ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. MHRD UDISE+ ಪೋರ್ಟಲ್ನ Student Module ಅನ್ನ ಪೂರ್ಣಗೊಳಿಸಿದ ನಂತರ ಅದನ್ನ Certify ಮಾಡುವ ವಿಧಾನವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡುವುದರ ಮೂಲಕ All ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಉಪಯೋಗವೆನಿಸಿದ್ದಲ್ಲಿ ಕೆಳಗಡೆ ಇರುವ ಒಂದು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಯಾವ ರೀತಿಯಾಗಿ Student Module ಪೂರ್ಣಗೊಂಡ ನಂತರ Certify ಮಾಡುವುದು ಹೇಗೆ ಎಂದು ನೋಡೋಣ. ನಿಮ್ಮ ಶಾಲೆಯ Student Module ಅನ್ನ LOGIN ಮಾಡಿದ ನಂತರ ನೀವು ಈ ಒಂದು School ಡ್ಯಾಶ್ ಬೋರ್ಡ್ಗೆ ಬರ್ತೀರಾ. ಈ ಒಂದು School ಡ್ಯಾಶ್ ಬೋರ್ಡ್ ನಲ್ಲಿ ಈ ರೀತಿಯಾಗಿ 2023-24ನೇ ಸಾಲಿನ ತರಗತಿವಾರು ಮಕ್ಕಳ ಸಂಖ್ಯೆ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. Certify ಮಾಡುವ ಪೂರ್ವದಲ್ಲಿ ನಿಮ್ಮ ಶಾಲೆಯಲ್ಲಿ ದಾಖಲಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅನ್ನೋದನ್ನ ಈ ಒಂದು School ಡ್ಯಾಶ್ ಬೋರ್ಡ್ ನಲ್ಲಿ ಟೋಟಲ್ ಎನ್ರೋಲ್ಮೆಂಟ್ ನಲ್ಲಿರುವಂತಹ ಸಂಖ್ಯೆಯನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಹಾಗೆ ಆ ಎಲ್ಲ ವಿದ್ಯಾರ್ಥಿಗಳ GP, EP ಮತ್ತು FP ಅನ್ನ Update ಮಾಡಿದ್ದರೆ ಈ ಒಂದು ಟೇಬಲ್ ನಲ್ಲಿ ಇನ್ಕಂಪ್ಲೀಟ್ ಸ್ಟೂಡೆಂಟ್ಸ್ ನಲ್ಲಿರುವಂತಹ ಸಂಖ್ಯೆ 0 ಆಗಿರುತ್ತೆ, ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ನಂತರ ತರಗತಿವಾರು ಒಟ್ಟು ಮಕ್ಕಳ ಸಂಖ್ಯೆ ಸರಿಯಾಗಿದೆಯೋ ಇಲ್ಲವೋ ಎಂಬುದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಈ ಒಂದು School ಡ್ಯಾಶ್ ಬೋರ್ಡ್ ನಲ್ಲಿ ಡಿಸ್ಪ್ಲೇ ಆಗಿರುವ ಮಾಹಿತಿ ನಿಮ್ಮ ಶಾಲಾ ದಾಖಲಾತಿಗನುಗುಣವಾಗಿ ಎಲ್ಲಾ ಸರಿ ಇದೆಯೇ ಎಂದಾದರೆ ಇಲ್ಲಿರುವ ಮೆನುಗಳಲ್ಲಿ School ಕಂಪ್ಲೀಷನ್ ಅನ್ನುವ ಒಂದು ಮೆನು ಮೇಲೆ ಕ್ಲಿಕ್ ಮಾಡಿ. ಸಪೋಸ್ ನೀವೇನಾದ್ರೂ Mobile ನಲ್ಲಿ LOGIN ಆಗಿದ್ರೆ ಆ ಮೆನುಗಳನ್ನ ನೋಡಲು ಈ ರೀತಿಯಾಗಿ ನಿಮ್ಮ Mobile ನಲ್ಲಿ ಕಾಣುವ ಮೆನು ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಮೆನುಗಳು ಡಿಸ್ಪ್ಲೇ ಆಗ್ತವೆ. ಈ ಮೆನುಗಳಲ್ಲಿ School ಕಂಪ್ಲೀಷನ್ ಮೆನು ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾಗಿ School ಕಂಪ್ಲೀಷನ್ ಮಾಡ್ಯೂಲ್ ಅಂತಂದ್ಬಿಟ್ಟು ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನಿಮ್ಮ ಶಾಲೆಯಲ್ಲಿ ದಾಖಲಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅನ್ನೋದನ್ನ ಇಲ್ಲಿ ಡಿಸ್ಪ್ಲೇ ಮಾಡಿರಲಾಗಿರುತ್ತೆ. ಹಾಗೆ ಆ ಎಲ್ಲ ವಿದ್ಯಾರ್ಥಿಗಳನ್ನ Update ಮಾಡಿದೀರಿ ಅಂತಂದ್ರೆ ಇಲ್ಲಿ ಕಂಪ್ಲೀಟೆಡ್ ನಲ್ಲಿ ಒಟ್ಟು ಸಂಖ್ಯೆಯನ್ನ ತೋರಿಸ್ತಾ ಇರುತ್ತೆ. ಸಪೋಸ್ ನೀವೇನಾದ್ರೂ ಕಂಪ್ಲೀಟ್ ಮಾಡಿಲ್ಲ ಅಂತಂದ್ರೆ ನಿಮ್ಗಿಲ್ಲಿ ಇನ್ ಪ್ರೋಗ್ರೆಸ್ ನಲ್ಲಿ ಏನಾದ್ರೂ ಮಕ್ಕಳು ಇದ್ರೆ ಅದರ ಒಂದು ಸಂಖ್ಯೆ ಇಲ್ಲಿ ತೋರಿಸ್ತಾ ಇರುತ್ತೆ. ಅದೇ ರೀತಿ ಇನ್ನು ಪ್ರಾರಂಭ ಮಾಡದೇ ಇದ್ದಾಗ not started ನಲ್ಲಿ ಎಷ್ಟು ಮಕ್ಕಳು ನೀವು ಪ್ರಾರಂಭ ಮಾಡಿಲ್ಲ ಅನ್ನೋದು ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಹಾಗಾಗಿ ಈ ಒಂದು School ಕಂಪ್ಲೀಷನ್ ಮಾಡ್ಯೂಲ್ ಅನ್ನ ಕಂಪ್ಲೀಟ್ ಮಾಡಬೇಕು ಅಂತಂದ್ರೆ ನೀವು ನಿಮ್ಮ ಶಾಲೆಯಲ್ಲಿರುವ ಒಟ್ಟು ಮಕ್ಕಳ ಸಂಖ್ಯೆಗನುಗುಣವಾಗಿ ಎಲ್ಲಾ ವಿದ್ಯಾರ್ಥಿಗಳು ಕಂಪ್ಲೀಟೆಡ್ ನಲ್ಲಿ ಬಂದಿರಬೇಕು. ಅಂದಾಗ ಮಾತ್ರ ನೀವು ಈ ಒಂದು ಸ್ಕ್ರೀನ್ ನಲ್ಲಿರುವಂತಹ ಎನ್ರೋಲ್ಮೆಂಟ್ ಸಮರಿಯ ಸರ್ಟಿಫಿಕೇಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಹಾಗೆ ಈ ಒಂದು ಸಬ್ಮಿಟ್ ಅನ್ನ ಕೊಡಬಹುದು. ಇಲ್ಲ ಅಂತಂದ್ರೆ ನಿಮ್ಗೆ ಸಬ್ಮಿಟ್ ಮಾಡಕ್ ಬರಲ್ಲ. ಮತ್ತು ಇನ್ ಪ್ರೋಗ್ರೆಸ್ ನಲ್ಲಿ 0 ಮತ್ತು not started ನಲ್ಲಿ 0 ಬಂದು ಒಟ್ಟು ಟೋಟಲ್ ಸ್ಟೂಡೆಂಟ್ಸ್ ಹಾಗೂ ಕಂಪ್ಲೀಟೆಡ್ ಸ್ಟೂಡೆಂಟ್ಸ್ ನಲ್ಲಿ ಟೋಟಲ್ ಸಂಖ್ಯೆ ಕರೆಕ್ಟ್ ಆಗಿದೆ ಅಂತಂದ್ರೆ ನೀವು ಎಲ್ಲ ಮಾಹಿತಿಯನ್ನ Update ಮಾಡಿದಿರಿ ಅಂತ ಅರ್ಥ. ಹಾಗೆ ನೀವು ನಿಮ್ಮ ಶಾಲೆಯ SATS ನಲ್ಲಿರುವ ದಾಖಲಾತಿಯ ಸಂಖ್ಯೆಗೆ ಈ ಒಂದು ಸಂಖ್ಯೆ ಮ್ಯಾಚ್ ಆಗಿದೆಯಾ ಇಲ್ವೋ ಎಂಬುದನ್ನ ಪರಿಶೀಲನೆ ಮಾಡ್ಕೊಳ್ಳಿ. ನಂತರ ಈ ಒಂದು ಎನ್ರೋಲ್ಮೆಂಟ್ ಸಮರಿಯ ಡೌನ್ಲೋಡ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ರೀತಿಯಾದಂತಹ ಒಂದು ಎನ್ರೋಲ್ಮೆಂಟ್ ರಿಪೋರ್ಟ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ. ಅದನ್ನ ಪ್ರಿಂಟ್ ತೆಗೆದುಕೊಂಡು ಇಟ್ಕೊಳ್ಳಿ. ನಂತರ ಇಲ್ಲಿರುವಂತಹ ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡಿ. ಅವಾಗ ನಿಮ್ಗೆ ಈ ಒಂದು ಸಬ್ಮಿಟ್ ಬಟನ್ ಹೈಲೈಟ್ ಆಗುತ್ತೆ. ನಂತರ ಈ ಒಂದು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ "Are you sure you want to complete data" ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ನಂತರ ಈ ಒಂದು ಪಾಪ್ ಅಪ್ ಬಾಕ್ಸ್ ನಲ್ಲಿರುವಂತಹ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ "Thanks for submitting student data" ಅನ್ನುವ ಒಂದು ಸಕ್ಸಸ್ಫುಲ್ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಈ ರೀತಿಯಾಗಿ ನೀವು ನಿಮ್ಮ ಶಾಲೆಯ MHRD UDISE+ portal ನ Student Module ಅನ್ನ ಪೂರ್ಣಗೊಳಿಸಿದ ನಂತರ Certify ಮಾಡುವುದು ಹೇಗೆ ಎಂದು ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.